ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದೋಣ, ಒಂದು ವಾಕ್ಯ ಓದೋಣ. ದೇವರಿಗೆ ಸ್ತೋತ್ರ.
1 ಪೇತ್ರನು 5ನೇ ಅಧ್ಯಾಯ 6ನೇ ವಚನ.
1 ಪೇತ್ರನು 5ನೇ ಅಧ್ಯಾಯ 6ನೇ ವಚನ.
ಹೀಗಿರುವುದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ. ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು.
ಆಮೇನ್, ಹಾಲೆಲೂಯಾ. ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ಹಾಲೆಲೂಯಾ. ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ಹಾಲೆಲೂಯಾ. ದೇವರಿಗೆ ಸ್ತೋತ್ರ. ಎಲ್ಲದಕ್ಕೊಂದು ಕಾಲ ಬರ್ತದ.
ಆಮೇನ್. ಹಲ್ಲೆಲೂಯಾ.
ಹಾಲೆಲೂಯಾ. ಆ ಕಾಲ ಇವತ್ತ ಬಂದದ.
ಆಮೇನ್. ಹಲ್ಲೆಲೂಯಾ.
ಆ ಕಾಲ ನಿಮ್ಮ ಜೀವನದಾಗ ಅದು ನೆರವೇರಕತ್ತದ. ಯಾವುದು? ಮೇಲಕ್ಕೆ ಬರೋದು. ಹಾಲೆಲೂಯಾ. ಈ ಹೊಸ ವರ್ಷದಲ್ಲಿಂತ ನೀವು ಮೇಲಕ್ ಬರ್ತಾರೆ.
ಆಮೇನ್.
ಹೊಸ ವರ್ಷದಲ್ಲಿಂತ ನಿಮ್ಮ ಜೀವನದಾಗ ದೊಡ್ಡ ಕಾರ್ಯ ಆಗ್ತದ. ಹೊಸ ವರ್ಷದಲ್ಲಂತ ನೀವು ಮೇಲಕ್ಕೆ ಹಿಂದಕ್ಕೆ ತಿರುಗಿ ನೋಡಲ್ಲ ನೀವು. ದೇವರು ನಿಮ್ಗೆ ಏನು ವಾಗ್ದಾನ ಕೊಟ್ಟಿದ್ದಾನೋ ಅದು ನೆರವೇರಿಸ್ತಾನ. ಆಮೇಲೆ ಹಲ್ಲೆಲೂಯಾ. ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ನೀವು ಎಷ್ಟನ ಪ್ರಾರ್ಥನಾ ಮಾಡ್ತಾರೆ, ದೇವರಿಗೆ ಸ್ತೋತ್ರ. ನಿಮ್ಮ ಪ್ರಾರ್ಥನಾ ಬಲವುಳ್ಳದಾದ. ದೇವರಿಗೆ ಸ್ತೋತ್ರ. ನೀವು ಮಾಡೋ ಪ್ರಾರ್ಥನಾದಾಗ ಏನ್ ತಪ್ಪಿಲ್ಲ. ಆದ್ರೆ ಆ ಕಾಲ ಮುಂದಿನ ವರ್ಷ ಬರಕತ್ತದ.
ಆಮೇನ್. ಹಲ್ಲೆಲೂಯಾ.
ಅವಾಗ ನೀವು ಮ್ಯಾಗ ಬರಕತ್ತರಿ. ಆವಾಗ ನೀವು ಮಾಡಿದ ಪ್ರಾರ್ಥನೆಗೆ ಉತ್ತರ ಸಿಗಕತ್ತದ. ನಿಮ್ಮ ಮನೆ ಕುಟುಂಬ ಸಲಗ ನಿನ್ನ ಪ್ರಾರ್ಥನದ ಮುಂದಿನ ವರ್ಷ ಸಿಗ್ಲಕತ್ತದ. ನಿಮ್ಮ ಜಾಗದ ಸಲಗ, ನಿಮ್ಮ ಹೆಂಡತಿ ಸಲಗ, ಮಕ್ಕಳ ಸಲಗ, ಎಲ್ಲಾ ರೋಗ ಬಿಡುಗಡೆ ಆಗೋ ಸಲಗಾಗಿ, ಮಾಟ ಮಂತ್ರದ ಬಿಡುಗಡೆ ಆಗೋ ಸಲಗಾಗಿ ಮುಂದಿನ ವರ್ಷ ದೊಡ್ಡದು ಉತ್ತರ ಬರ್ತಾ ಇದಕ್ಕಾಗಿ ದೇವರಿಗೆ ಸ್ತೋತ್ರ. ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ಹಲ್ಲೆಲೂಯಾ. ಆತ ಮೇಲಕ್ಕೆ ತರುವಾಗ ದೇವರಿಗೆ ಸ್ತೋತ್ರ, ಅದಕ್ಕೊಂದು ಕಾಲ ಬೇಕಾಗ್ತದ, ಅದಕ್ಕೊಂದು ಸಮಯ ಬೇಕಾಗ್ತದ, ಅದಕ್ಕೊಂದು ಇದು ಬೇಕಾಗ್ತದೆ.
ಆಮೇನ್. ಹಲ್ಲೆಲೂಯಾ. ಆಮೇನ್. ಹಲ್ಲೆಲೂಯಾ.
ಏನಪ್ಪಾ ಅಂತಂದ್ರೆ ನೀವು ಮಾಡ್ತಾ ಇರೋ ಪ್ರಾರ್ಥನಾದಾಗ ಏನಾಗ್ಬೇಕು? ದೇವರು ಪ್ರಾರ್ಥನೆಗೆ ನೀವು ಹೇಳ್ತಿರ್ತೀರಿ, ದೇವರೇ ನಮ್ಗೆ ಇದು ಸಹಾಯ ಮಾಡು, ಇದು ಸಹಾಯ ಮಾಡು. ದೇವರಿಗೆ ಸ್ತೋತ್ರ, ಆತ ಸಹಾಯ ಮಾಡ್ತಾನ ಅದಕ್ಕ ಒಂದು ಕಾಲದಾಗ.
ಆಮೇನ್.
ಹಲ್ಲೆಲೂಯಾ. ಆ ಕಾಲ ಯಾವಾಗಾದ್ರೆ ಆ ಕಾಲ ಮುಂದಿನ ವರ್ಷ ಅದ. ಆ ಕಾಲ ಯಾವಾಗಾದ್ರೆ ಆ ಕಾಲ ನಾಳೆಗಾದ. ಆ ಕಾಲ ಯಾವಾಗಾದ್ರೆ ಆ ಕಾಲ ಈಗ ರಾತ್ರಿಗೆ ಚಾಲಾಯ್ತು. ಈಗ ನಿಮ್ಮ ಜೀವನದಾಗ ಒಂದು ಅದ್ಭುತ ದಿನ ಚಾಲಾಯ್ತು.
ಆಮೇನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ಆ ಅದ್ಭುತ ದಿನಗಳು ಇವತ್ತಿನಿಂದ ಚಾಲಾಗ್ಯದ.
ಆಮೇನ್. ಹಲ್ಲೆಲೂಯಾ.
ಆ ಅದ್ಭುತ ಕಾರ್ಯಗಳು ಇವತ್ತಿನಿಂದ ಚಾಲಾಗ್ಯದ. ನಿನಗೆ ಮೇಘ ಬರೋದು ಸಮಯ ಬಂದದ, ತೆಳಗಿಳಿಯೋ ಸಮಯ ಅಲ್ಲ. ಇಷ್ಟು ದಿವಸ ನೀನು ತೆಳಗ್ಲಿಂತ ಪ್ರಾರ್ಥನೆ ಮಾಡ್ತಿದ್ದಿ, ಆ ಮ್ಯಾಗ ಬರೋದು ಉತ್ತರ ಬರಕತ್ತದ.
ಆಮೇನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ನೀನು ಎಷ್ಟು ಪ್ರಾರ್ಥನಾ ಮೊಳಕಾಲುಂತ ಮಾಡಿದಿ, ಎಷ್ಟು ಪ್ರಾರ್ಥನಾ ಮುಂಜಾನೆ ಪ್ರಾರ್ಥನಾ ಮಾಡಿದಿ, ಅದಕ್ಕೆ ಉತ್ತರ ಬರಕತ್ತದ. ಹಲ್ಲೆಲೂಯಾ. ಆ ಕಾಲ ಬಂದಾಗ ನಿನ್ನ ಪ್ರಾರ್ಥನಾ ದೇವರು ಕೇಳಿ ತನ್ನ ದೂತರನ್ನು ಕಳಿಸಿ ನಿನಗೆ ಎಲ್ಲಾದ್ರಾಗ ಜಯ ಕೊಡೋದು ಕಾಲ ಬಂತು.
ಆಮೇನ್.
ಹಲ್ಲೆಲೂಯಾ. ಆತನ ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು.
ಆಮೇನ್.
ನೀವು ಮೇಲಕ್ಕೆ ಬರಕತ್ತರೆ ಕಣ್ಣೀರ ನಿಮ್ಮ ಪ್ರಾರ್ಥನವನ್ನು ದೇವರು ಕೇಳೇನ.
ಹಲ್ಲೆಲೂಯಾ. ಆಯ್ತು, ನಿಮ್ಮ ಕೆಲಸ ಏನು ನಿಂತಿದ್ದು ಅದು ದೇವರು ಪೂರಾ ಮಾಡಕತ್ತಾನ. ಯಾವ ವಿಷಯಕ್ಕಾಗಿ ನೀವು ಪ್ರಾರ್ಥನೆ ಇಟ್ಟಿರಿ, ಆ ಪ್ರಾರ್ಥನಾ ದೇವರು ನೆರವೇರ್ಸಕತ್ತಾನ. ಹಲ್ಲೆಲೂಯಾ. ಒಂದು ಬ್ಯಾಸಿಗೆ ಕಾಲ, ಒಂದು ಚಳಿಗಾಲ, ಒಂದು ಮಳೆಗಾಲ ಅಂತ ಬರ್ತದ. ಹಲ್ಲೆಲೂಯಾ. ಆ ಕಾಲದ ತಕ್ಕಂತ ನಾವು ವಾತಾವರಣ ತಕ್ಕಂತ ನಡೀತಾ ಇರ್ತೀವಿ. ಬ್ಯಾಸಿಗೆ ದಿವಸ ಬ್ಯಾಸಿಗೆ, ಮಳೆಗಾಲ ಟೈಮ್ ಮಳೆಗಾಲ, ಚಳಿಗಾಲ ಟೈಮ್ ಚಳಿಗಾಲ. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ಅದು ಲೋಕದ ಕಾಲ ಕಡೆಗೆ, ಇದು ದೇವರ ಪ್ರಾರ್ಥನದ ನಿನಗೆ ಉತ್ತರ ಅದು. ಹಲ್ಲೆಲೂಯಾ. ಇವತ್ತು ಮಾಡಿದ ಪ್ರಾರ್ಥನಾ ನಾಳೆಗೆ ಸಿಗ್ತದ. ಹಲ್ಲೆಲೂಯಾ. ನಾಡ್ದೆ ಸಿಗ್ತದ, ಈ ತಿಂಗಳದಾಗ ಸಿಗ್ತದ, ಮುಂದಿನ ತಿಂಗಳದಾಗ ಸಿಗ್ತದ, ಮುಂದಿನ ವರ್ಷದಾಗ ಸಿಗ್ತದ. ಆದ್ರೆ ಆತನ ಪ್ರಾರ್ಥನೆ ನೀನು, ನಿನ್ನ ಪ್ರಾರ್ಥನೆ ದೇವರು ಕೇಳಿ ನಿನಗೆ ಉತ್ತರ ಕೊಡಕತ್ತಾನ. ಹಲ್ಲೆಲೂಯಾ. ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು ಅಂತಂದ್ರೆ, ನಿಮಗ್ ಮೇಗ ಬಂದ ಮ್ಯಾಗ ನಿಮಗ್ ಯಾರು ಕೈ ಹಿಡ್ದು ಎಳೆಯರು ಯಾರು ಇರಲ್ಲ. ನಿಮಗ್ ಕೈ ಹಿಡ್ದು ಬಗ್ಸೋರು ಯಾರು ಇರಲ್ಲ. ನಿಮ್ಮ ಕೈ ಹಿಡ್ದು ಹಿಂಜರಿದವ್ರು ಯಾರು ಇರಲ್ಲ. ನಿಮ್ಮ ಕೈ ಹಿಡ್ದು ಹಿಂದೆ ಕೆಳೆಯರು ಯಾರು ಒಬ್ಬರು ಸಿಗೋದಿಲ್ಲ. ಯಾಕಂದ್ರೆ ನೀವು ಮೇಲಕ್ ಬಂದ್ರಿ, ನಿನ್ನ ದೇವರು ಕೈ ಹಿಡ್ದು ಮ್ಯಾಗ ತಂದಾನ. ನಿಮ್ಮ ದೇವರು ಕೈ ಹಿಡ್ದಾನ. ನಿಮ್ಮ ಪ್ರಾರ್ಥನದ ಉತ್ತರ ಕೊಡಕ ನಿನ್ನ ದೇವರು ಕೈ ಹಿಡ್ದಾನ. ನಿನ್ನ ಪ್ರಾರ್ಥನದ ಜಯ ಕೊಡಕ ನಿನ್ನ ದೇವರು ಕೈ ಹಿಡ್ದಾನ. ನಿನ್ನ ಪ್ರಾರ್ಥನದ ಗೆಲುವು ಸಿಗಕ ದೇವರು ಕೈ ಹಿಡ್ದಾನ. ದೇವರು ಒಂದು ಸರ್ತಿ ಯಾರು ಕೈ ಹಿಡಿತಾನೋ ಅವ್ರಿಗೆಲ್ಲಾದ್ರಲ್ಲಿಂತ ಜಯ ಸಿಗ್ತದ. ನಿನ್ನ ದೇವರು ನಿನ್ನ ಕೈ ಹಿಡ್ದಾನ, ನಿನ್ನ ಪ್ರಾರ್ಥನದ ಉತ್ತರ ಸಿಗಕತ್ತದ. ಆ ಕಾಲ ಬಂತು.
ಆಮೆನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ನಿಮಗ್ ಮೇಲಕ್ಕೆ ಬರೋ ಸಮಯ ಬಂತು. ನೀವು ಮೇಲಕ್ಕೆ ಬರೋ ಸಮಯ ಬಂತು. ನಿಮ್ಮ ಸಾಲದ ಸಮಸ್ಯೆ ಬಿಡುಗಡೆ ಆಯ್ತು. ನಿಮ್ಮ ಕೆಲಸದ ಸಮಸ್ಯೆ ಬಿಡುಗಡೆ ಆಯ್ತು. ನಿಮ್ಮ ರೋಗದ ಸಮಸ್ಯೆ ಬಿಡುಗಡೆ ಆಯ್ತು. ನಿಮ್ಮ ಮಾಟ ಮಂತ್ರದ ಸಮಸ್ಯೆ ಬಿಡುಗಡೆ ಆಯ್ತು. ಅನೇಕ ರೀತಿಲಿಂತ ತೊಂದರೆ ನಿಮ್ಗೆ ಬಿಡುಗಡೆ ಆಯ್ತು. ನಿನ್ನ ದೇವರು ನಿನ್ನ ಕೈ ಹಿಡಿದು ಮೇಲಕ್ಕೆ ತಂದಾನ.
ಆಮೆನ್. ಹಲ್ಲೆಲೂಯಾ.
ಹಾಲೆಲೂಯ. ಇವಾಗಲಿಂತ ಮತ್ತೆ ಆ ತೆಳಗ್ ಬೀಳೋ ಸಮಯ ಬರಲ್ಲ, ಮೇಲೆ ಬರೋ ಸಮಯ ಅದ.
ಆಮೆನ್. ಹಲ್ಲೆಲೂಯಾ.
ವಾಕ್ಯ ಓದ್ಕೋಣ.
ಆತನು ತಕ್ಕ ಕಾಲದಲ್ಲಿ
ಆತನು ತಕ್ಕ ಕಾಲದಲ್ಲಿ
ನಿಮ್ಮನ್ನು ಮೇಲಕ್ಕೆ ತರುವನು.
ನಿಮ್ಮನ್ನು ಮೇಲಕ್ಕೆ ತರುವನು.
ಆಮೆನ್.
ಹಾಲೆಲೂಯ. ನನಗೆ ಇವಾಗೇ ಬೇಕ್ರಿ ಮ್ಯಾಗ್ ಬರೋದದ, ಹೀಗೆ ಆಸೆ ಅದ ನನಗೆ. ಈಗ ಮ್ಯಾಗ್ ಬರ್ಬೇಕು ನಾನು, ನನ್ನ ಪ್ರಾರ್ಥನದ ಉತ್ತರ ಹೀಗೆ ಬೇಕು. ಹಾಲೆಲೂಯ. ಈಗ ನೀನು ಮಾಡಿದ ಪ್ರಾರ್ಥನಾ ದೇವರು ಕೇಳಿದಾನೆ. ಹಾಲೆಲೂಯ. ನಿನಗೆ ಉತ್ತರ ಕೊಡಕ ಆ ದೇವರು ಆ ಸಮಯದಾಗೆ ಕೊಡ್ತಾನ. ಹಾಲೆಲೂಯ. ಆ ಸಮಯದಾಗ ನಿನ್ನ ಪ್ರಾರ್ಥನದ ಉತ್ತರ ಕೊಡ್ತಾನ. ಹಾಲೆಲೂಯ. ಆ ಸಮಯದಾಗ ನಿನಗೆ ಬಿಡುಗಡೆ ಕೊಡ್ತಾನ. ಆ ಸಮಯದಾಗ ನಿನಗೆ ಗೆಲುವು ಕೊಡ್ತಾನ. ಆ ಸಮಯದಾಗ ನಿನಗೊಂದು ವಿಜಯ ಕೊಡ್ತಾನ.
ಹಲ್ಲೆಲೂಯಾ.
ಹಾಲೆಲೂಯ. ನೀನು ಮಾಡಿದ ಪ್ರಾರ್ಥನೆ ವ್ಯರ್ಥ ಆಗಿದ? ಇಲ್ಲ, ವ್ಯರ್ಥ ಆಗಿಲ್ಲ. ಯಾಕ? ನಿನ್ನ ಪ್ರಾರ್ಥನದ ಉತ್ತರ ಬರಕತ್ತದ.
ಆತನು ತಕ್ಕ ಕಾಲದಲ್ಲಿ ನಿಮಗೆ ಮೇಲಕ್ಕೆ ತರಕತ್ತಾನ. ಯಾರು ನಿಮಗೆ ಕೈ ಹಿಡಿಯೋಕ್ ಆಗೋದಿಲ್ಲ ಅವಾಗ. ಯಾರು ನಿಮ್ಮನ್ನ ಹಿಡ್ಕೋಕ್ ಆಗೋದಿಲ್ಲ. ದೇವರು ಹಿಡ್ಕೊಂಡಾನ. ಯಾವ ಮಾಟ ಮಂತ್ರ ಹಿಡ್ಕೋಕ್ಕಾಗಲ್ಲ, ಯಾವ ರೋಗ ಹಿಡ್ಕೋಕ್ಕಾಗಲ್ಲ, ಯಾವ ದರಿದ್ರ, ಯಾವ ವೈರಿಗಳು ನಿನ್ನಿಂದ ಬರಕ್ಕಾಗಲ್ಲ. ಯಾಕ? ದೇವರೇ ನಿನ್ನ ಮುಂದಾನ.
ಆಮೇನ್. ಹಲ್ಲೆಲೂಯಾ.
ಹಾಲೆಲೂಯಾ. ದೇವರಿಗೆ ಸ್ತೋತ್ರ. ಆ ತಂದೆ ನಿನ್ನನ್ನು ಕೈ ಹಿಡಿದುವಾಗ ನಿನ್ನ ಮುಂದೆ ಯಾರು ಇರಲ್ಲ. ನಿನ್ನ ಮುಂದೆ ಯಾರಾದ್ರೂ ಅಂದ್ರೆ ದೇವರಾನ.
ಆಮೇನ್. ಹಲ್ಲೆಲೂಯಾ.
ನಿನ್ನ ತಂದೆ ನಿನ್ನ ಮುಂದಾನ, ನಿನಗೆ ಗೆಲುವು ಕೊಡಕಾನ. ಹಾಲೆಲೂಯಾ. ನಿನ್ ಮ್ಯಾಲ್ ಬರ್ತಾ ಇದ್ದಿ. ದೇವರಿಗೆ ಸ್ತೋತ್ರ. ನಿನ್ನ ಕಷ್ಟಗಳು ಕೊನೆಗಾಣವು. ನಿನ್ನ ಕಷ್ಟಗಳು ಬಿಡುಗಡೆ ಆಗ್ಯಾವ. ನಿನ್ನ ಕಷ್ಟಗಳು ದೂರ ಆದವು. ನಿನ್ನ ಕಷ್ಟಗಳು ಇಲ್ಲ ಈಗ. ನಿನ್ನೆ ಇತ್ತು, ಮೊನ್ನೆ ಇತ್ತು, ಇವತ್ತ ವಾಗ್ದಾನ ನಿನಗೆ ದೇವರು ಕೊಟ್ಟ. ನಿನ್ನ ಕಷ್ಟ ದೂರವಾಯ್ತು.
ಆಮೇನ್. ಹಲ್ಲೆಲೂಯಾ.
ಹಾಲೆಲೂಯಾ. ನಿನ್ನ ಕಷ್ಟ ದೂರವಾಯ್ತು. ನಿನ್ನ ಸಮಸ್ಯೆ ದೂರವಾಯ್ತು. ನಿನ್ನ ಸಾಲ ದೂರವಾಯ್ತು. ನಿನ್ನ ಮಾಟ ಮಂತ್ರ ದೂರವಾಯ್ತು. ನೀನ್ ಮ್ಯಾಲ್ ಬರಕತ್ತಿದಿ. ಮ್ಯಾಗ ಬರುವಾಗ ಯಾರು ನಿನ್ನ ಹಿಂದೆ ಬರಕ್ಕಾಗೋದಿಲ್ಲ.
ಹಲ್ಲೆಲೂಯಾ.
ನೀನ್ ಮ್ಯಾಲ್ ಬರಕತ್ತಿದಿ.
ದೇವರಿಗೆ ಸ್ತೋತ್ರ.
ನಿನ್ನ ಪ್ರಾರ್ಥನದ ದೇವರು ಉತ್ತರ ಕೊಡಕತ್ತ. ನೀ ಮ್ಯಾಗ್ ಬರಕತ್ತಿದಿ. ಹಾಲೆಲೂಯಾ. ಆತನು ತಕ್ಕ ಕಾಲದಲ್ಲಿ ನಿಮಗೆ ಮೇಲಕ್ಕೆ ತರುವನು. ನೀ ಮ್ಯಾಲ್ ಬರಕತ್ತಿದಿ.
ಆಮೇನ್. ಹಲ್ಲೆಲೂಯಾ.
ನೀ ಮ್ಯಾಲ್ ಪ್ರಾರ್ಥನೆದಾಗ ಮೇಲ್ ಬರಕತ್ತಿದಿ, ಉಪವಾಸ ಪ್ರಾರ್ಥನೆದಾಗ ಮ್ಯಾಲ್ ಬರಕತ್ತಿದಿ, ವಾಕ್ಯ ಓದದ್ರಾಗ ಮ್ಯಾಲ್ ಬರಕತ್ತಿದಿ. ನೀನ್ ಹೆಂಗೆ ಪ್ರಾರ್ಥನೆ ಮಾಡಕತ್ತಿದಿ, ಹಂಗೆ ಜಯ ಹೊಂದ್ಕಕತ್ತಿದಿ. ನಿನಗ ಪ್ರಾರ್ಥನದ ಬಲ ಸಿಕ್ಕಿತ್ತು, ನೀನ್ ಮ್ಯಾಲ್ ಬರಕತ್ತಿದ್ದಿ.
ಆಮೇನ್. ಹಲ್ಲೆಲೂಯಾ.
ನಿನಗೆ ಯಾರು ಕೈ ಹಿಡಿಯೋರಿಲ್ಲ.
ದೇವರಿಗೆ ಸ್ತೋತ್ರ.
ಹಾಲೆಲೂಯಾ. ಯಾರಾದ್ರೂ ಕೈ ಹಿಡ್ದಾರಂದ್ರೆ ನಿನ್ನ ದೇವರ ಕೈ ಹಿಡ್ದಾನ.
ದೇವರಿದ್ದಕ್ಕಾಗಿ ಸ್ತೋತ್ರ.
ಯಾರಾದ್ರೂ ನಿನಗೆ ಮುಟ್ಟ್ಯಾರಂದ್ರೆ ನಿನ್ನ ದೇವರು ಮುಟ್ಟ್ಯಾನ.
ಮುಟ್ಟಿದ್ದಕ್ಕಾಗಿ ಸ್ತೋತ್ರ.
ಯಾರಾದ್ರೂ ನಿನ್ನನ್ನು ಮುಂದೆ ಯಾರಂದ್ರೆ ನಿನ್ನ ದೇವರು ಮುಂದಾನ. ಯಾಕಂದ್ರೆ ನಿನ್ನ ಪ್ರಾರ್ಥನೆದಾಗ ಮುಂದೆ ಬಂದಿದಿ.
ಆಮೇನ್.
ನೀನು ಮಾಡೋ ಉಪವಾಸ ಪ್ರಾರ್ಥನೆದಾಗ ಮುಂದೆ ಬಂದಿದಿ. ನೀನು ವಾಕ್ಯ ಓದೋದ್ರಾಗ ಮುಂದೆ ಬಂದಿದಿ. ನಿನ್ನ ಹಿಂದೆ ಯಾರು ಇರ್ತಾರ್ರಿ? ದೆವ್ವ ಇರಲ್ಲ, ದೇವದೂತರು ಇರ್ತಾರೆ ಈಗ.
ಆಮೇನ್. ಹಲ್ಲೆಲೂಯಾ.
ನಿನ್ನ ಮುಂದೆ ದೇವರು ಇರ್ತಾನೆ ಈಗ.
ಆಮೇನ್.
ಆ ಕಾಲ ಬಂತು, ಬಲ್ಕಿ ಬಂದವ ಈಗ. ಈ ಕ್ಷಣನೇ ಬಂದದ. ನೀ ಮೇಲಕ್ಕೆ ಬರಕತ್ತಿದಿ. ಆ ಕಾಲ ಇವತ್ತೇ ಬಂದದ. ಆ ಕಾಲ ಈ ಕ್ಷಣ ನಿನ್ನ ಜೀವನದಲ್ಲಿ ಇಳಕತ್ತದ. ಆ ಕಾಲ ಈಗಲೇ ಬಂತು. ಆ ಕಾಲ ಈಗಲೇ ಬಂತು. ನೀನ್ ಮೇಲ್ ಬರಕತ್ತಿದ್ದಿ.
ಆಮೇನ್. ಹಲ್ಲೆಲೂಯಾ.
ಹಿಂದಕ್ಕೆ ನೀ ತಿರುಗಿ ನೋಡ್ಬೇಡ. ಯಾಕಂದ್ರೆ ದೇವರ ಮಕ್ಕಳೇ, ಮ್ಯಾಲ್ ಬರೋರು ಹಿಂದಕ್ ತಿರುಗಿ ನೋಡ್ಬಾರ್ದು.
ಆಮೇನ್. ಹಲ್ಲೆಲೂಯಾ.
ನೀ ಮ್ಯಾಲಕ್ ಬರಕತ್ತಿದ್ದಿ.
ದೇವರಿಗೆ ಸ್ತೋತ್ರ.
ಹಿಂದಕ್ ತಿರುಗಿ ನೋಡಕ್ ಹೋಗ್ಬೇಡ.
ಆಮೇನ್.
ದಾಯ್ ಬಾಯ್ ಆ ಕಡೆ ಈ ಕಡೆ ನೋಡಕ್ ಹೋಗ್ಬೇಡ.
ಹಲ್ಲೆಲೂಯಾ.
ರೈಟ್ ಲೆಫ್ಟ್ ನೋಡಕ್ ಹೋಗ್ಬೇಡ. ನೀನ್ ಮುಂದೆ ಬರಕತ್ತಿದಿ. ನೀನ್ ಹಿಂದಕ್ ತಿರುಗಿ ನೋಡ್ಬೇಡ. ನೀ ರೈಟ್ ಲೆಫ್ಟ್ ನೋಡ್ಬೇಡ. ನೀ ಆ ಕಡೆ ಈ ಕಡೆ ಗಮನ ಕೊಡ್ಬೇಡ. ನೀ ಮ್ಯಾಲಕ್ ಬರಕತ್ತಿದಿ. ನೀನ್ ಎಕ್ಕಡಿ ಗಮನ ಕೊಡ್ಬೇಡ. ವಾಕ್ಯದ ಕಡೆಗೆ ಗಮನ ಕೊಡು, ಪ್ರಾರ್ಥನಾ ಕಡೆಗೆ ಗಮನ ಕೊಡು. ನೀನ್ ಎಲ್ಲ ಕಡೆಗೆ ಗಮನ ಕೊಡ್ಬೇಡ. ಟಿವಿ ನೋಡುವಾಗ ಗಮನ ಕೊಡ್ಬೇಡ, ಮೊಬೈಲ್ದಾಗ ಗಮನ ಕೊಡ್ಬೇಡ, ಮೂವಿ ನೋಡೋ ಹೊತ್ತಿಗೆ ಗಮನ ಕೊಡ್ಬೇಡ. ನೀನ್ ಆ ಕಡೆ ಈ ಕಡೆ ಗಮನ ಕೊಡ್ಬೇಡ. ನೀನು ಮ್ಯಾಲ್ ಬರೋ ಸಮಯ ಬಂತು.
ನಿನ್ನ ಪ್ರಾರ್ಥನೆಗೆ ದೇವರು ಜಯ ಕೊಡಕತ್ತಾನ. ನಿನಗ ದೇವರು ಮಕ್ಕಳದ ಸಂತಾನ ಕೊಡಕತ್ತಾನ.
Amen.
ದೇವರು ನಿನಗೆ ಕೆಲ್ಸ ಕೊಡಕತ್ತಾನ.
Hallelujah. Amen.
ದೇವರು ನಿನಗೆ ಜಯ ಕೊಡಕತ್ತಾನ.
Amen.
ದೇವರು ನಿನಗೆ ಮಾಟ ಮಂತ್ರಲಿಂದ ಬಿಡುಗಡೆ ಕೊಡಕತ್ತಾನ.
Amen.
ದೇವರು ನಿನಗೆ ರೋಗ ಬಿಡುಗಡೆ ಕೊಡಕತ್ತಾನ.
Hallelujah.
ದೇವರು ಒಂದು ಒಳ್ಳೆ ಆಶೀರ್ವಾದ ಮಾಡಕತ್ತಾನ.
Amen. Hallelujah.
ದೇವರು ನಿನ್ನ ಮನೆಗೆ ಶಾಂತಿ ಕೊಡಕತ್ತಾನ.
Amen.
ದೇವರು ನಿನ್ನ ಹೊಲಕ್ಕ ಗದ್ದಿಗೆ ಎಲ್ಲಾ ರೀತಿಲಿಂದ ಜಯ ಕೊಡಕತ್ತಾನ.
Amen.
ಆಮೇನ್, Hallelujah.
Hallelujah. Hallelujah.
ಮೇಲ್ ಬರೋ ಸಮಯ ಬಂತು.
ದೇವರಿಗೆ ಸ್ತೋತ್ರ.
ನೀಗ ಆ ಕಡೆ ಈ ಕಡೆ ಗಮನ ಕೊಡ್ಬೇಡ.
ಇಲ್ಲ ಇಲ್ಲ ಸ್ವಾಮಿ.
ಹಲ್ಲೆಲೂಯಾ. ಮೇಲ್ ಬರೋ ಸಮಯ ಬಂತು.
ಆಮೇನ್. ಹಲ್ಲೆಲೂಯಾ.
ನಿನಗೆ ಸಂತಾನದ ಫಲ ಬಂತು.
ಆಮೇನ್.
ನಿನ್ನ ಕೆಲ್ಸಗಳು ನಿಂತಿದ್ದು ಬಂತು.
ದೇವರಿಗೆ ಸ್ತೋತ್ರ.
ಕೆಲ್ಸ ಇಲ್ಲ ಅನ್ನೋದವ್ರು ಕೆಲ್ಸ ಆದಂತಾರ.
ಆಮೇನ್.
ನಿನ್ನ ಕೆಲ್ಸ ಸೋಲಕತ್ತದ, ಈಗ ನಿನ್ನ ಕೆಲ್ಸ ಜಯ ಹೊಂದ್ಕೋಕತ್ತದ.
ಆಮೇನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ಎದ್ರಾಗ ನೀನು ಸೋತ್ಯೋ ಅದ್ರಾಗೆ ನಿನಗ್ ಗೆದ್ದಿಸ್ತಾನ.
ಆಮೇನ್.
ಎದ್ರಾಗ ನೀನು ಸೋತು ಕುಂತ್ಯೋ ಅದ್ರಾಗ ದೇವರು ಗೆದ್ದಿಸ್ತಾನ.
ಹಲ್ಲೆಲೂಯಾ.
ಹಲ್ಲೆಲೂಯಾ. ನೀನ್ ಮ್ಯಾಲಕ್ ಬರಕತ್ತಿದಿ, ನೀನ್ ಮ್ಯಾಲ್ ಬರಕತ್ತಿದಿ, ಅಲ್ಲಿ ಮ್ಯಾಲ್ ಕಾಲ್ ಇಡಕತ್ತಿದಿ, ನಿನ್ನ ದೇವರ ಕೈ ಹಿಡಿದು ಮೇಲೆ ನಡ್ಸಕತ್ತಾನ.
ದೇವರಿಗೆ ಸ್ತೋತ್ರ. ಆಮೇನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ಆತನು ತಕ್ಕ ಕಾಲದಲ್ಲಿ ನಿಮಗೆ ಮೇಲಕ್ಕೆ ತರುವನು, ಮೇಲಕ್ಕೆ ತರಗತಾನೀಗ ತಂದ ದೇವರು. ಹಲ್ಲೆಲೂಯಾ. ಈ ವಾಕ್ಯ ಇವ್ರ ಜೀವನದಾಗ ನೆರವೇರ್ಲಂತ ಪ್ರಾರ್ಥನೆ ಮಾಡು.
ನೀವು ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಯೇಸು ಪ್ರಭು ಸ್ತೋತ್ರ, ಯೇಸು ಮಸೀಹ ಸ್ತೋತ್ರ,
1 ಪೇತ್ರನ 5ನೇ ಅಧ್ಯಾಯ 6ನೇ ವಚನ. ಕರ್ತನೆ ಸ್ವಾಮಿ, ಹೀಗಿರೋದ್ರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನೆಂಬುದಾಗಿ.
ಯೇಸು ಮಸೀಹ ಸ್ತೋತ್ರ. ಹೌದು ರಾಜ ಸ್ತೋತ್ರ,
ಸ್ವಾಮಿ, ನಿನ್ನ ಮಗನು ನಿನ್ನ ಮಗಳು ಯಾರ್ಯಾರು ಪ್ರಾರ್ಥನೆ ಮಾಡಿದ್ರು ಸ್ವಾಮಿ, ಅವರ ತಕ್ಕ ಸಮಯದಲ್ಲಿ ಕರ್ತನೆ ಅವರಿಗೆ ನೀ ತಕ್ಕ ಫಲ ಕೊಡ್ತದಕ್ಕಾಗಿ ಸ್ತೋತ್ರ, ಅವರ ಮೇಲಕ್ಕೆ ತರ್ತದಕ್ಕಾಗಿ ಸ್ತೋತ್ರ.
ಯೇಸು ಮಸೀಹ ಸ್ತೋತ್ರ. ಹೌದು ರಾಜ ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಇವತ್ತು ನೀವು ಒಳ್ಳೆ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ಒಳ್ಳೆ ವಾಕ್ಯಕ್ಕಾಗಿ ನಾನು ಕೋಟಿ ಕೋಟಿ ಸ್ತೋತ್ರ ಹೇಳ್ತಾ ಇದ್ದೀನಿ.
ಯೇಸು ಪ್ರಭು ಸ್ತೋತ್ರ, ಯೇಸು ಮಸೀಹ ಸ್ತೋತ್ರ, ಸ್ತೋತ್ರ,
ಮೇಲಕ್ಕೆ ತರುವಂತ ಸಮಯ ಬಂದಿದ್ದಕ್ಕಾಗಿ ಸ್ತೋತ್ರ. ಯೆಹೋವನ ಸಮಯ ನಮ್ಮ ಜೀವನದ ವಿರುದ್ಧಕ್ಕಾಗಿ ಸ್ತೋತ್ರ.
ಯೇಸುವೇ ಸ್ತೋತ್ರ,
ತಂದೆ, ಮಗ, ಪವಿತ್ರಾತ್ಮ ನಮ್ಮ ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ.
ಸ್ತೋತ್ರ,
ತಂದೆಯಾದ ದೇವ ನಿನಗೆ ಸ್ತೋತ್ರವಾಗಲಿ.
ಯೇಸು ಮಸೀಹ ಸ್ತೋತ್ರ, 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 ಯೇಸುವೇ ಸ್ತೋತ್ರ.
ದೇವರ ಸಮಯ ಬಂದಿದ್ದಕ್ಕಾಗಿ ಸ್ತೋತ್ರ. ದೇವರ ಗಳಿಗೆ ಬಂದಿದ್ದಕ್ಕಾಗಿ ಸ್ತೋತ್ರ. ನಿನ್ನ ಸಮಯ ಬಂದಾಗ ನಮ್ಮ ಜೀವನದ ಎಲ್ಲ ಆಗುವುದು ಕರ್ತನೆ, ಎಲ್ಲ ಕಾರ್ಯಗಳು ನಡೀತದಕ್ಕಾಗಿ ಸ್ತೋತ್ರವಾಗಲಿ ಸ್ವಾಮಿ.
ಆಮೆನ್. ಸ್ತೋತ್ರ,
ಹಲ್ಲೆಲೂಯಾ ಕರ್ತನೆ, ನಿನ್ನ ಸಮಯ ಬಂತು. ಸತ್ತ ಲಾಜರ್ ಎದ್ದ ಸ್ವಾಮಿ, ಇವತ್ತು ನಿನ್ನ ಮಕ್ಕಳ ಜೀವನದಾಗ ನಿನ್ನ ಸಮಯ ಬಂತು.
ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ, ಯೇಸುವೇ ಸ್ತೋತ್ರ, ಸ್ತೋತ್ರ,
ಅದ್ಭುತ ಮಾಡುವಂತ ಸಮಯ ಬಂದಿದ್ದಕ್ಕಾಗಿ ಸ್ತೋತ್ರ. ಮೇಲಕ್ಕೆ ತರುವಂತ ಸಮಯ ಬಂದಿದ್ದಕ್ಕಾಗಿ ಸ್ತೋತ್ರ. ತಂದೆಯಾದ ದೇವ ನಿನಗೆ ಸ್ತೋತ್ರ. ನಿನ್ನ ಮಗಳು ನಿನ್ನ ಮಕ್ಕಳು ಕೈ ಹಿಡಿದು ನಿನ್ನ ಎತ್ತದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ಪ್ರತಿಯೊಬ್ಬರ ಜೀವನದಾಗ ಈ ವಾಕ್ಯ ಆಶೀರ್ವಾದವಾಗಿದ್ದಕ್ಕಾಗಿ ಸ್ತೋತ್ರವಾಗಲಿ. ಈ ವಾಕ್ಯ ಪ್ರತಿಯೊಬ್ಬರ ಜೀವನದಾಗ ನೆರವೇರ್ತದಕ್ಕಾಗಿ ಸ್ತೋತ್ರವಾಗಲಿ. ನೆರವೇರಿದ್ದಕ್ಕಾಗಿ ಸ್ತೋತ್ರ. ಈ ಸಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕ ತಂದೆ, ಆಮೇನ್.
ಆಮೆನ್. Amen. Praise the Lord. Praise the Lord.